ಕರ್ನಾಟಕ ಜಾನಪದ ಅಕಾಡೆಮಿ ಕೊಡಮಾಡುವ ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಗೌರವ ಪ್ರಶಸ್ತಿ, ತಜ್ಞ ಪ್ರಶಸ್ತಿ ಪ್ರದಾನ ಹಾಗೂ ಎರಡ್ ಸಾವಿರ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರನೇ ಸಾಲಿನ ಪುಸ್ತಕ ಬಹುಮಾನ ವಿತರಣಾ ಸಮಾರಂಭವು ಇಂದು ಬೀದರ್ ನಗರದ ನಾಡೋಜ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ಜರುಗಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಾನಪದ ಕಲೆಗಾಗಿ ತಮ್ಮ ಇಡೀ ಜೀವನವನ್ನ ಮುಡಿಪಾಗಿಟ್ಟ ಒಟ್ಟು ಅರವತ್ತು ಜನ ಕಲಾವಿದರಿಗೆ ವಾರ್ಷಿಕ ಗೌರವ ಪ್ರಶಸ್ತಿ ನೀಡಲಾಯಿತು ಮತ್ತು ಐದು ಜನರಿಗೆ ಎರಡ್ ಸಾವಿರ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರನೇ ಸಾಲಿನ ಪುಸ್ತಕ ಬಹುಮಾನ ವಿತರಣೆ ಮಾಡಲಾಯಿತು.
ದಂಪತಿಗಳ ಮಗಳಾಗಿ ದಿನಾಂಕ ಇಪ್ಪತ್ತೈದು ಹತ್ತು ಸಾವಿರದ ಒಂಬೈನೂರ ಐವತ್ತೆರಡರಂದು ಜನಿಸಿದರು. ಇವರು ಕೂಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿರುವ ಕಲಾವಿದರು. ಅರ್ಜಿಯಿಂದ ಸೋಬಾನೆ ಹಾಡುಗಳನ್ನ ಬಳುವಳಿಯಾಗಿ ಪಡೆದಿರುವ ಇವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಈ ಕಲೆಯನ್ನು ಉಳಿಸುವ ಬಹುದೊಡ್ಡ ಸೇವೆ ಮಾಡ್ತಾ ಇದ್ದಾರೆ. ಶ್ರೀ ರಂಗಯ್ಯ ಅವರಿಗೆ ನಿಮ್ಮ ಅಭಿಮಾನದ ಚಪ್ಪಾಳೆಗಳು ಹೊರಹೊಮ್ಮಲಿ. ಹಾಗೆ ಶ್ರೀ ಎಂ ತೋಪಣ್ಣ, ಕೀಲು ಕುದುರೆಯ ಕೋಲಾರ ಜಿಲ್ಲೆಯ ಕಲಾ.
ಇನ್ನು ಈ ಕಾರ್ಯಕ್ರಮದಲ್ಲಿ ಜಾನಪದ ಅಕಾಡೆಮಿಯ ಸದಸ್ಯ ಸಂಚಾಲಕ ವಿಜಯ್ ಕುಮಾರ್ ಸೋನಾರಿ ಅವರು ಮಾತನಾಡಿ, ನಮ್ಮ ಕಲಾವಿದರು ಜನಪದ ತಾಯಿಯ ಹೊಟ್ಟೆಯಿಂದ ಬಂದಂತವರು. ನಾವು ಸರ್ಕಾರದಿಂದ ಮಾಶಾಸನ ಪಡೆಯಲು ಹೋದಾಗ ಅಲ್ಲಿ ಹದಿನೈದು ವರ್ಷದ ದಾಖಲಾತಿಗಳನ್ನ ಕೇಳ್ತಾರೆ. ಅಷ್ಟೆಲ್ಲ ದಾಖಲೆಗಳನ್ನು ನೀಡಿದರೂ ಸಹ ಸರ್ಕಾರ ಕೊಡುವುದು ಕೇವಲ ಮೂರು ಸಾವಿರ ರೂಪಾಯಿ ಮಾತ್ರ. ಇಂದಿನ ಈ ದುಬಾರಿ ದುನಿಯಾದಲ್ಲಿ ಆ ಮೂರು ಸಾವಿರ ಸಾಕಾಗುವುದಿಲ್ಲ. ಆದುದರಿಂದ ಅಕಾಡೆಮಿಯ ಅಧ್ಯಕ್ಷರು ಗೌರವ ಧನವನ್ನು ಐದು ಸಾವಿರಕ್ಕೆ ಏರಿಸಬೇಕು ಎಂದು ವಿನಂತಿ ಮಾಡಿಕೊಂಡರು.
ಗಾಯಕರು ಮತ್ತು ವಿದ್ವಾಂಸರು ಮತ್ತು ಕಲಾವಿದರೆಲ್ಲ ಇವತ್ತು ಎ ಸಿ ರೂಮ್ ಮಾಡಿದ್ರೆ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಜನ ಕಲಾವಿದರು ಹೋಗಿದ್ರು. ಆ ಲಾಡ್ಜಿಗೆ ಹೋದಾಗ ಲಾಡ್ಜ್ ಓನರ್ ಕೇಳ್ತಾರೆ, ಅಲ್ಲಿ ಒಂದು ಎರಡು ಹೇಳಿದ್ರು. ಹೇಳಿದಾಗ ಬೀದರಲ್ಲಿ ನಡೀತಾ ಇದೆ ಸರ್, ನೀವು ಐದು ಜನ ಮಲ್ಕೊಳ್ಳಿ ಅಂತ ರೂಮ್ ಕೊಡ್ತಾರೆ. ಇವತ್ತು ಎಂತ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬಸವಣ್ಣ ನಾಡಿನಲ್ಲಿ ಬಸವಣ್ಣ ನಾಡಿನಲ್ಲಿ ಆ ಕಲಾವಿದರು ಹೋದಾಗ ಬೇರೆ ನಾನು ನಾನೇ ಹೋಗಿದ್ದೆ ಮೈಸೂರಿಗೆ. ಮೈಸೂರಿಗೆ ನಾನು ಹೋದಾಗ ಸರ್, ನಾವು ಜನಪದ ಗಾಯನ ಹಾಡಕ್ ಹೋದಾಗ ಸರ್ ಈ ರೂಮ್ ಬೇಡ, ನಾವು ಬೇರೆ ರೂಮ್ ಕೊಡ್ರಂದಾಗ ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ಅದೇ ರೂಮ್ ಅಲಾಟ್ಮೆಂಟ್ ಆಗಿದೆ, ಆ ಕಲಾವಿದರು ಹೋದ್ಮೇಲೆ ನೀವು ಒಳಗಡೆ ಬರೀ ಹೊರಗಡೆ ಕೂಡುವಂತಕ್ಕಂಥ ಭಾವನೆ ನಾನು ಮೈಸೂರಿನಲ್ಲಿ ನೋಡಿದ್ದೀನಿ ಸರ್. ನಮ್ಮ ಬೀದರ್ನ ಸೌಹಾರ್ದತೆ ನಾಡು ಪ್ರೀತಿಯಿಂದ ಕರೆದು ಇವತ್ತು ಲಾಡ್ಜಲ್ಲಿ ಎಂತ ಇದರಿಂದ ಎ ಸಿ ರೂಮಲ್ಲಿ ಮಲಗಿಸ್ತಾರೆ. ನಿಜವಾಗ್ಲೂ ನನಗೆ ಬಹಳ ಖುಷಿ ಆಗ್ತದೆ ಅಧ್ಯಕ್ಷರೇ. ನಾನು ವಿನಂತಿ ಮಾಡ್ಕೊತೀನಿ ಅಧ್ಯಕ್ಷರೇ, ನಿಮ್ಮ ಹತ್ರ ಸರ್ವ ಸದಸ್ಯರ ಹತ್ರ ವಿನಂತಿ ಮಾಡ್ಕೊತೀನಿ. ಯಾಕಂದ್ರೆ ನಾವೆಲ್ಲ ಜನಪದ ತಾಯಿಂದಿರ ಹೊಟ್ಟೆಯಿಂದ ಬಂದಿದ್ದು, ನಾವೆಲ್ಲ ಆ ಕಷ್ಟಗಳು ನಮ್ಗೆ ಗೊತ್ತಿದೆ. ಆ ತಾಯಿಂದಿರ ಬಗ್ಗೆ ನಮ್ಗೆ ಎಂತೆಂಥ ಶೋಷಣೆಗಳು ಅಂತ ಆಗ್ತಾ ಕಲಾವಿದರಿದ್ದಾರೆ, ಅವ್ರ ಬಗ್ಗೆ ನೀವು ನಾವು ಮಾತಾಡ್ಬೇಕು. ಯಾಕಂದ್ರೆ ಎಷ್ಟೋ ಜನ ಕಲಾವಿದರು ಮಾಶಾಸನ ಹೋದಾಗ ಹದಿನೈದು ವರ್ಷ ದಾಖಲೆ ತರಂತಾರೆ. ಹದಿನೈದು ವರ್ಷದ ದಾಖಲಾತಿ ಎಲ್ಲಿ ಇಡ್ಬೇಕು ಅಧ್ಯಕ್ಷರು? ನಾವು ಹೋಗೋಸ್ತರ ಇರ್ತಾರೆ, ಯಾಕೆ ದಾಖಲಾತಿ ಬೇಕಂತಾರೆ. ನಾನು ಯಾಕೆ ವಿನಂತಿ ಮಾಡ್ಕೊತಾ ಇದ್ದೀನಿ, ಮತ್ತೆ ಎರಡು ಸಾವಿರದಿಂದ ಮೂರು ಸಾವಿರ ಆಗಿದೆ ಸರ್ ಮಾಶಾಸನ. ನಮ್ಮ ಕಲಾವಿದರಿಗೆ ತಾವೆಲ್ಲರೂ ಐದು ಸಾವಿರ ರೂಪಾಯಿ ಮಾಶಾಸನ ಮಾಡ್ಬೇಕಂತ ನಾನು ಈ ವೇದಿಕೆ ಮೂಲಕ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಈ ರಾಜ್ಯದಲ್ಲಿ ನಮ್ಮ ಕಲಾವಿದರು ತತ್ವ ಮನೆ ಶಾಂತಿ ಮಾಡಿದ್ರೆ ನಮ್ಮ ಕಲಾವಿದರು ಬೇಕು, ನಿಮ್ಮ ಮನೆ ತೊಟ್ಲಿದ್ರೆ ನಮ್ಮ ಕಲಾವಿದರು ಬೇಕು, ನಿಮ್ಮ ಮನೆ ಗೃಹ ಪ್ರವೇಶ ಆಗ್ಲಿದ್ರೆ ಮನೆ ಕಲಾವಿದರು ಬೇಕು. ನಾವು ವಿನಂತಿ ಮಾಡ್ಕೊತೀನಿ ನಿಮ್ಗೆ ಇನ್ನೊಂದು, ಮೊನ್ನೆ ಜಿಲ್ಲಾಧಿಕಾರಿ ಮೀಟಿಂಗ್ ಕರೆದಿದ್ರು. ಮೀಟಿಂಗ್ ಕರೆದ ಒಂದೇ ಹೇಳ್ದ, ಮೊನ್ನೆ ನಾನು ಇಪ್ಪತ್ತಾರನೇ ಜನವರಿಗೆ ನಾನೇ ಬೆಂಗಳೂರಿಗೆ ಹೋಗಿದ್ದೆ. ಒಂಬತ್ತು ಕಿಲೋಮೀಟರ್ ನಮ್ಮ ಕಲಾವಿದರು ಜನಪದ ಕಲಾವಿದರು ಡೊಳ್ಳು ಬಾರಿಸಿದ್ದಾರೆ, ಹಲಿಗೆ ಬಾರಿಸಿದ್ದಾರೆ. ನಂಗೆ ಬಹಳ ನೋವಾಯ್ತು. ಒಂಬತ್ತು ಕಿಲೋಮೀಟರ್ ಬಂದು ಹಾಡಿದ ಮೇಲೆ ಬಾರಿಸಿದ ಮೇಲೆ ಅವ್ರಿಗೆ ಇಪ್ಪತ್ತೈದು ಸಾವಿರ ಕೊಡ್ತೀರಿ, ನೀವು ವೇದಿಕೆ ಮೇಲೆ ಕೇವಲ ನೃತ್ಯ ಮಾಡಿದ್ರೆ ಐದು ಲಕ್ಷ ಕೊಡ್ತೀರಿ, ಅದನ್ನ ಖಂಡಿಸ್ತೀನಿ ಅಂತ ನಾನು ನೇರವಾಗಿ ಅಧ್ಯಕ್ಷರ ಮುಂದೆ ಕೇಳ್ಕೊಂಡಾಗ ಅಧ್ಯಕ್ಷರು ಹೇಳಿದ್ರು, ಇಲ್ಲ ಮುಂದೆ ಕಲಾವಿದ್ರು. ನಮ್ಮ ಕಲಾವಿದರು ಸರ್ ಎಷ್ಟು ಸರ್? ಐದು ಸಾವಿರ.
ಮತ್ತೆ ಕಾರ್ಯಕ್ರಮದ ನಂತರ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಹಿರಿಯ ಸಂಶೋಧಕ ಹಾಗೂ ಸಾಮಾಜಿಕ ಹೋರಾಟಗಾರ ಡಾಕ್ಟರ್ ವಡ್ಡಗೆರೆ ನಾಗರಾಜಯ್ಯ, ಕಲಾವಿದರಿಗೆ ಗೌರವ ಕೊಡುವಂತಹ ಇಂತಹ ಕಾರ್ಯಕ್ರಮವನ್ನು ಧರಿನಾಡು ಬೀದರ್ನಲ್ಲಿ ಹಮ್ಮಿಕೊಂಡಿರುವುದು ಖುಷಿಯ ವಿಚಾರವಾಗಿದೆ. ಕಲಾವಿದರನ್ನು ಬಸವಣ್ಣನ ಕರ್ಮಭೂಮಿಯಾದ ಬೀದರ್ನಲ್ಲಿ ಪ್ರಶಸ್ತಿ ನೀಡಿದ್ದು ಕಲಾವಿದರಿಗೆ ಆ ಕಲಾದೇವಿಯ ಸೇವೆ ಮಾಡಲು ಇನ್ನಷ್ಟು ಹುಮ್ಮಸ್ಸು ನೀಡಿದಂತಾಗುತ್ತದೆ ಎಂದು ಹೇಳಿದರು. ಆದರೆ ಇಂತಹ ಅಪರೂಪದ ಕಾರ್ಯಕ್ರಮಕ್ಕೆ ಇಲ್ಲಿನ ಸ್ಥಳೀಯ ಸಚಿವರು ಹಾಗೂ ಶಾಸಕರು ಬರದಿರುವುದು ಬೇಸರ ತಂದಿದೆ ಎಂದು ಹೇಳಿದ್ದಾರೆ. ಇಂತಹ ಒಂದು ಕಾರ್ಯಕ್ರಮದ ಕಲಾಪದ ಮಧ್ಯೆ ಬಿಡುವು ಮಾಡಿಕೊಂಡು ಇಂತಹ ಕಾರ್ಯಕ್ರಮಕ್ಕೆ ಬಂದರೆ ಜನಪದ ಕಲಾವಿದರಿಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ ಎಂದು ಹೇಳಿದ್ದಾರೆ.
ಇವತ್ತು ಬೀದರ್ ಜಿಲ್ಲೆಯಲ್ಲಿ ಕರ್ನಾಟಕ ಜಾನಪದ ಅಕಾಡೆಮಿಯ ವಾರ್ಷಿಕ ಗೌರವ ಪ್ರಶಸ್ತಿಗಳು ಮತ್ತು ಜಾನಪದ ತಜ್ಞ ಪ್ರಶಸ್ತಿಗಳು, ಕಲಾವಿದರನ್ನ ಗುರುತಿಸಿ ಆ ಕಲಾವಿದರಿಗೆ ವಾರ್ಷಿಕ ಗೌರವ ಪ್ರಶಸ್ತಿಗಳು, ಪುಸ್ತಕ ಬಹುಮಾನಗಳು, ಹೀಗೆಲ್ಲ ಬಹಳ ದೊಡ್ಡ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಶ್ರೀ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಜಾನಪದ ಅಕಾಡೆಮಿಯಿಂದ. ಜಾನಪದ ಅಕಾಡೆಮಿಯ ಸದಸ್ಯರು, ಸಿಬ್ಬಂದಿ, ಅಧ್ಯಕ್ಷರು ಮತ್ತು ಸ್ಥಳೀಯ ಜಾನಪದ ಕಲೆಗಳಲ್ಲಿ ಆಸಕ್ತಿ ಆಸಕ್ತಿ ಇರ್ತಕ್ಕಂಥವ್ರು, ಪತ್ರಕರ್ತರು, ಅಧಿಕಾರಿ ವಲಯದವರು ಎಲ್ಲರೂ ಕೂಡ ಅತ್ಯಂತ ಸಂಭ್ರಮ ಸಡಗರದಿಂದ ಈ ಕಾರ್ಯಕ್ರಮದಲ್ಲಿ ಇಲ್ಲಿ ಪಾಲ್ಗೊಂಡಿದ್ದಾರೆ. ಬೆಳಗಿನಿಂದ ಅನೇಕ ಕಲಾ ಪ್ರದರ್ಶನಗಳು ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದ ಅಂಗವಾಗಿ ನಡೆದಿದ್ದಾವೆ. ಅನೇಕ ಕಲಾ ಪ್ರದ ಪ್ರದರ್ಶನಗಳು, ಡೊಳ್ಳು ಕುಣಿತ, ವೀರಗಾಸೆ, ಕಂಸಾಳೆ, ಬೇರೆ ಬೇರೆ ಹೀಗೆ ಹಲಗೆ ವಾದನ, ಮಂದಿಕೋಲು, ಪಟದ ಕುಣಿತ, ಈ ಥರ ಕಲಾ ಪ್ರದರ್ಶನ ಬೀದಿಗಳಲ್ಲಿ, ಈ ಬೀದರ್ ಮಹಾನಗರದ ಬೀದಿಗಳಲ್ಲಿ ಎಲ್ಲ ಈ ಥರದ ಪ್ರದರ್ಶನಗಳು ಕೂಡ ನಡೆದು ವೇದಿಕೆ ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ಆಗಿದೆ. ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರು ಬಂದಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ, ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಬಂದಿದ್ದಾರೆ. ಸ್ಥಳೀಯ ಜನ, ಜಾನಪದ ಸಾಹಿತ್ಯ ಮತ್ತು ಕಲೆಗಳಲ್ಲಿ ಆಸಕ್ತಿ ಇರ್ತಕ್ಕಂಥ ಜನ ಒಂದು ಸಂಭ್ರಮೋಲ್ಲಾಸದಿಂದ ಸಡಗರದಿಂದ ಪಾಲ್ಗೊಂಡಿದ್ದಾರೆ ನಿಜ. ಆದರೆ ಇಲ್ಲಿನ ಸ್ಥಳೀಯ ಮಂತ್ರಿಗಳು, ಉದಾಹರಣೆಗೆ ಈಶ್ವರ ಖಂಡ್ರೆ ಅವರು, ಮತ್ತೊಬ್ಬ ಮಂತ್ರಿ ಇದ್ದಾರೆ, ಯಾರು ರಹೀಂ ಖಾನ್ ಅವರು. ಇವರು ಬರಬೇಕಾಗಿತ್ತು. ಯಾಕಂದರೆ ಇವರು ಮಂತ್ರಿಗಳು, ಇವರೇ ಒಂದು ದಿನಾಂಕವನ್ನು ಕೊಟ್ಟಿರುವಂಥದ್ದು. ಸದನ ಸಭೆಗಳು, ಕಲಾಪಗಳು ನಡೀತಾ ಇದ್ದಾವೆ ನಿಜ, ಅದರಲ್ಲಿ ಅವರು ಪಾಲ್ಗೊಂಡಿರ್ತಾರೆ, ಆ ಒಂದು ಬ್ಯುಸಿ ಇರುತ್ತೆ ಅಂತ ಹೇಳಿ ನಾವು ಭಾವಿಸಬಹುದು. ಆದರೂ ಕೂಡ ಈ ಥರದ ಒಂದು ಜಿಲ್ಲೆಯಲ್ಲಿ ಒಂದು ಬಸವಣ್ಣ ಬಸ ಬಸವಾದಿ ಪ್ರಮಥ ಶರಣರು ಒಂದು ಶರಣ ಚಳುವಳಿಯನ್ನು ಕಟ್ಟಿದ ನಾಡು ಇದು. ಇಂಥ ಒಂದು ದರಿನಾಡು, ಸಕ್ಕರೆ ನಾಡು ಬೀದರ್ನಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದಾಗ ಸಚಿವರು ಒಂದು ಸ್ವಯಂ ಉತ್ಸಾಹದಿಂದ ಅವರೇ ಇದ್ದು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ಅದು ಅವರ ಜವಾಬ್ದಾರಿ ಕೂಡ. ಯಾಕಂದರೆ ಅವರು ದಿನಾಂಕವನ್ನು ನಿಗದಿಪಡಿಸಿರ್ತಾರೆ ಯಾವತ್ತು ಈ ಕಾರ್ಯಕ್ರಮ ಆಗಬೇಕು ಅಂತ. ಸಚಿವರ ಪೂರ್ವಾನುಮತಿ ಇಲ್ಲದೆ ಏನು ಈ ಕಾರ್ಯಕ್ರಮವನ್ನು ಕ ಏನು ಅಕಾಡೆಮಿ ಅಧ್ಯಕ್ಷರು, ಅಕಾಡೆಮಿ ಸದಸ್ಯರೇನು, ಸಿಬ್ಬಂದಿ ಏನು ಹಮ್ಮಿಕೊಂಡಿಲ್ಲ. ಸಚಿವರ ಪೂರ್ವಾನುಮತಿಯನ್ನು ಪಡೆದೇ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಾಗ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ವಿಮಾನ ಸೌಕರ್ಯಗಳಿರ್ತವೆ, ಹೆಲಿಕಾಪ್ಟರ್ ಸೌಕರ್ಯಗಳಿರ್ತವೆ, ಸರ್ಕಾರದ ವೆಚ್ಚಗಳು ಇವ್ರಿಗೆ ಭರಿಸಬಹುದಾದಂಥದ್ದು ಎಲ್ಲ ಸೌಲಭ್ಯಗಳು ಇವ್ರಿಗೆ ಸೌಲಭ್ಯಗಳು ಇರ್ತವೆ. ಒಂದು ಅರ್ಧ ಗಂಟೆ ಅವಧಿನಲ್ಲಿ ಅವರು ಹಾಜರಾತಿಯನ್ನು ಪ್ರಕಟಿಸಿ ಅಥವಾ ಅವರಿಗೆ ಕಾಲಾವಕಾಶ ಒದಗಿಸ್ಕೊಂಡು ಹತ್ತು ಹದಿನೈದು ನಿಮಿಷಗಳೇ ಆಗಿರಬಹುದು. ಇಂಥ ಕಲಾವಿದರ ಜೊತೆಗೆ, ಜನಪದ ತಜ್ಞರ ಜೊತೆಗೆ, ಜನಪದ ಸಾಹಿತಿಗಳ ಜೊತೆಗೆ, ಚಿಂತಕರ ಜೊತೆಗೆ, ಸಂಶೋಧಕರ ಜೊತೆಗೆ ಇದ್ದಿದ್ರೆ ನೋಡಿ, ನಾನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯನಾಗಿದ್ದೆ. ಹಂಪಿ ವಿಶ್ವವಿದ್ಯಾಲಯದಿಂದ ನನ್ನ ಪುಸ್ತಕಗಳು ಪ್ರಕಟಗೊಂಡಿವೆ. ನಾನು ಜಾನಪದ ಕ್ಷೇತ್ರದಲ್ಲಿ ಬುಡಕಟ್ಟುಗಳನ್ನು, ಸಮುದಾಯಗಳನ್ನು ಕುರಿತು ಸಂಶೋಧನೆ ಮಾಡಿರುವಂಥವನು. ನಮ್ಮ ಅಮ್ಮ ವಡ್ಡಗೆರೆ ಕದ್ರಮ್ಮ ಒಬ್ಬ ಜಾನಪದ ಕಲಾವಿದೆ. ನಮ್ಮ ಅಮ್ಮ ವಡ್ಡಗೆರೆ ಕದ್ರಮ್ಮ ಆಡಿರುವಂಥ ವಡ್ಡಗೆರೆ ನಾಗಮ್ಮ ಮಹಾಸತಿ ಕಾವ್ಯ ಎರಡು ವಿಶ್ ವಿಶ್ವವಿದ್ಯಾಲಯಗಳಲ್ಲಿ ಪಠ್ಯಪುಸ್ತಕವಾಗಿದೆ ಎಮ್ ಎ ವಿದ್ಯಾರ್ಥಿಗಳಿಗೆ, ಕುವೆಂಪು ವಿಶ್ವವಿದ್ಯಾಲಯ ಮತ್ತು ತುಮಕೂರು ವಿಶ್ವವಿದ್ಯಾಲಯ. ನಾನು ಒಬ್ಬ ಸಂಶೋಧಕನಾಗಿ ಇವತ್ತು ವೈಯಕ್ತಿಕ ಆಸ್ತಿಯಿಂದ ಬೀದರ್ಗೆ ಏಳು ನೂರು ಕಿಲೋಮೀಟ್ರಷ್ಟು ದೂರದಿಂದ ಬೆಂಗಳೂರಿನಿಂದ ಬಂದಿದ್ದೇನೆ ನಾನು ನಾವು ಅಮ್ಮನನ್ನು ಕರ್ಕೊಂಡು. ಹೀಗೆ ನಾವು ಪಾಲ್ಗೊಂಡಾಗ, ಕಲಾವಿದರನ್ನು, ಸಾಹಿತಿಗಳನ್ನು, ಸಂಶೋಧಕರನ್ನ ಬೆಂಬಲಿಸಿದಾಗ ನಿಜವಾಗಿಯೂ ಒಂದು ಉತ್ಕೃಷ್ಟವಾದಂಥ ಬೆಳೆ, ಒಂದು ಬೆಳಸುಗೆ ಬೆಳೆಯೋಕೆ ಸಾಧ್ಯ. ಸಾಹಿತ್ಯದ ವಿಚಾರದಲ್ಲಾಗ್ಬೋದು, ಸಂಶೋಧನೆ ವಿಚಾರದಲ್ಲಾಗ್ಬೋದು. ಇವತ್ತು ಕಲೆಗಳು ಪೋಷಿಸಲ್ಪಡಬೇಕು ಅಂತ ಹೇಳಿ ಹೇಳ್ತೇವೆ, ಜಾನಪದ ಕಲೆಗಳು ಉಳಿಬೇಕು ಅಂತ ಮಾತಾಡ್ತೇವೆ. ಬರೀ ಬಾಯಿ ಉಪಚಾರದ ಮಾತಾಡೋದಷ್ಟಲ್ಲ, ಮತ್ತು ಮತ್ತು ಕಲಾವಿದರುಗಳಿಗೆ ಮಾಶಾಸನ ಕೊಡಬೇಕಾದಾಗ ಕಲಾವಿದರ ಬಿಕ್ಕಟ್ಟು ಇಕ್ಕಟ್ಟುಗಳೇನು, ಅವರ ಸಂಕಟಗಳೇನು, ಮತ್ತು ಈ ಕಲೆಗಳು ಪ್ರಪಂಚ ಮಟ್ಟದಲ್ಲಿ ಯಾವ ಥರದ ಒಂದು ಸಾಂಸ್ಕೃತಿಕ ಮಹಿಮೆಗೆ, ಸಾಂಸ್ಕೃತಿಕ ಘನತೆಗೆ ಕರ್ನಾಟಕವನ್ನು ಬೆಳಗಿಸೋದಕ್ಕೆ ಕಾರಣ ಆಗಿದ್ದಾವೆ ಅನ್ನೋದೆಲ್ಲ ಅರಿಬೇಕು ತಾನೇ. ಇದಕ್ಕೆ ಸ್ಥಳೀಯ ಶಾಸಕರು, ಮಂತ್ರಿಗಳು ಎಲ್ಲರೂ ಇರಬೇಕು, ಆಸ್ಥೆಯಿಂದ ಇರಬೇಕು, ಕಾಳಜಿಯಿಂದ ಇರಬೇಕು.